ಹೇಳಿದ್ರೆ ಹುಡಿ ಆಗುದಿಲ್ಲ. ಬೋಟಿ ಒಂದೊಂದೇ ಕೈಗೆ ಸಿಕ್ಕಿಸಿ ಈಗ ತಿನ್ಬೇಕು.
ಈ ಕತೆ ಹೇಳ್ತಿರೋ ನನ್ನ ಹೆಸರು ಅಶೋಕ ಅಂತ. ನಮ್ಮ ಊರು ಸರಿ ಇತ್ತು, ಆದರೆ ಒಂದು ದಿವಸ.
ನಿನ್ನೆ ರಾತ್ರಿದೊಂದು ವಿಷಯ ಹೇಳಿ ಪ್ರಯೋಜನ ಇಲ್ಲ ಮಾರ್ರೆ.
ಸದ್ಯಕ್ಕೆ ಕರ್ನಾಟಕದಲ್ಲಿ
ಸದ್ದು ಮಾಡುತ್ತಿರುವ ಸಿನಿಮಾ ಅಂದ್ರೆ ಅದು ಪಿ ತುಮುನಾಡು ನಿರ್ದೇಶನದ rajbshetty ನಿರ್ಮಾಣದ su from so cinema ತಮ್ಮ ನಿರೀಕ್ಷೆಗೂ ಮೀರಿ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸುತ್ತಿದೆ.
ಕರಾವಳಿ ಭಾಗದಲ್ಲಿ ನಡೆಯುವ ಆಚರಣೆ, ಸಂಪ್ರದಾಯ ಮತ್ತು ಕೆಲವೊಂದು ಮೂಢನಂಬಿಕೆಗಳನ್ನ ಕಾಮಿಡಿ ವರ್ಷನ್ನಲ್ಲಿ ಸೀರಿಯಸ್ ಆದಂತಹ ವಿಷಯವನ್ನು ಸಮಾಜಕ್ಕೆ ತಿಳಿಸುವ ಒಂದು ಅದ್ಭುತವಾದ best family entertainment cinema su from so cinema release ಆಗಿ ಹದಿನೇಳು ದಿನಗಳು ಕಳೆದಿವೆ. ಸಿನಿಮಾಗೆ ಯಾವುದೇ ಅಡೆತಡೆ ಇಲ್ಲದಿರುವುದು ಸಿನಿಮಾಗೆ ವರದಾನವಾಗಿದೆ. ಚಿತ್ರದಲ್ಲಿರುವ ಹಾಸ್ಯ ವಿಚಾರ, ಭಾವನಾತ್ಮಕ ವಿಷಯ ಎಲ್ಲರ ಮನಸ್ಸಿಗೆ ನಾಟಿದೆ. ಅಷ್ಟೇ ಅಲ್ಲದೆ ಇದು ಕನ್ನಡ ಚಿತ್ರರಂಗದ ಬಗ್ಗೆ ಮತ್ತೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಚರ್ಚೆ ಮಾಡುವಂತೆ ಮಾಡಿದೆ. ಮಲಯಾಳಂ, ಹಿಂದಿ ಹಾಗೂ ತೆಲುಗು ಭಾಷೆಯ ಜನರು ಕೂಡ ಈ ಸಿನಿಮಾಗೆ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ನೀಡಿದ್ದಾರೆ. ಇದೇ ಭಾನುವಾರ ಈ ಚಿತ್ರ ಭಾನುವಾರ ಎಲ್ಲರ ಊಹೆಗೂ ಮೀರಿ ಗಳಿಕೆ ಮಾಡಿದೆ. ಐದು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಈ ಸಿನಿಮಾ, ಇದರಲ್ಲಿ ಕಲಾವಿದರ ಸಂಭಾವನೆಗೆಂದೇ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಖರ್ಚಾಗಿದೆ. ಕಲಾವಿದರ ಸಂಭಾವನೆ ಸಹಿತ ಸಿನಿಮಾ ತಯಾರಾಗಲು ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಖರ್ಚಾಗಿದೆ. ಉಳಿದಂತೆ ಒಂದು ಕೋಟಿ ರೂಪಾಯಿ ಪ್ರಚಾರಕ್ಕಾಗಿ ಖರ್ಚು ಮಾಡಿದ್ದಾರೆ. ಆ ಮೂಲಕ ಸು ಫ್ರಮ್ ಸೋ ಸಿನಿಮಾದ ಒಟ್ಟು ಬಜೆಟ್ ಐದು ಪಾಯಿಂಟ್ ಐದು ಕೋಟಿ ರೂಪಾಯಿ. ಸು ಫ್ರಮ್ ಸೋ ಸಿನಿಮಾ ಹದಿನೇಳನೇ ದಿನವಾದ ಭಾನುವಾರ ಅಂದರೆ ಆಗಸ್ಟ್ ಹತ್ತರಂದು
ಆರು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಕಳೆದ ಭಾನುವಾರ ಕೂಡ ಇಷ್ಟೇ ಕಲೆಕ್ಷನ್ ಆಗಿತ್ತು. ಚಿತ್ರದ ಒಟ್ಟಾರೆ ಇದುವರೆಗೆ ಈ ಅರವತ್ಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಇದರಲ್ಲಿ ಮಲಯಾಳಂನಿಂದ ನಾಲ್ಕು ಕೋಟಿ ರೂಪಾಯಿ, ತೆಲುಗಿನಿಂದ ಅರವತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಗಳಿಸಿದ್ದಾರೆ. ಹಾಗೂ ಈ ಚಿತ್ರಕ್ಕೆ ಬುಕ್ ಮೈ ಶೋನಲ್ಲಿ ಎಂಬತ್ಮೂರು ಸಾವಿರ ಮಂದಿ ರೇಟಿಂಗ್ ನೀಡಿದ್ದು ಒಂಬತ್ತು ಪಾಯಿಂಟ್ ನಾಲ್ಕು ರೇಟಿಂಗ್ ಪಡೆದುಕೊಂಡಿದೆ. ದರ್ಶನ್ ನಟನೆಯ ಕಾಟೇರ ಸಿಕ್ಕಾಪಟ್ಟೆ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತ್ತು. ಈ ಸಿನಿಮಾ ವಿಶ್ವ ಬಾಕ್ಸ್ ಆಫೀಸ್ನಲ್ಲಿ ಎಂಬತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಸು ಫ್ರಮ್ ಸೋ ಸಿನಿಮಾ ಈಗಾಗಲೇ ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರದ ಕಲೆಕ್ಷನ್ ದಾಖಲೆಯನ್ನು ಮುರಿದಿದೆ.
ಸದ್ಯದಲ್ಲಿ ಕಾಟೇರ ಕಲೆಕ್ಷನ್ ದಾಖಲೆಯನ್ನು ಕೂಡ ಮುರಿಯುವ ಸಾಧ್ಯತೆ ಇದೆ ಎಂದು ವರದಿಯಾಗಿದೆ. ಈಗಾಗಲೇ ಕಾಟೇರ ಸಿನಿಮಾ ದಾಖಲೆ ಮುರಿಯಲು ಬೇಕಿರೋದು ಕೇವಲ ಐದು ಕೋಟಿ ರೂಪಾಯಿ ಮಾತ್ರ. ಏನೇ ಆದ್ರೂ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಮತ್ತೊಮ್ಮೆ ಇಡೀ ಭಾರತವೇ ತಿರುಗು ನೋಡುವಂತೆ ಮಾಡಿದೆ. ಇದೇ ರೀತಿ ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬಂದು ಒಂದರ ದಾಖಲೆಯನ್ನು ಇನ್ನೊಂದು ಸಿನಿಮಾ ಮುರಿಯುತ್ತಾ ಹೊಸ ದಾಖಲೆಯನ್ನು ಬರೆಯುತ್ತಲೇ ಹೋಗ್ಲಿ. ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ಅಂದ್ರೆ ಪರಭಾಷಿಗರು ವಿಚಿತ್ರವಾಗಿ ನೋಡ್ತಿದ್ರು. ಆದ್ರೆ ಇಂದು ಕನ್ನಡ ಸಿನಿಮಾ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಪದೇ ಪದೇ
ಪ್ರೂವ್ ಮಾಡ್ತಾ ಇರುವುದು ಹೆಮ್ಮೆಯ ವಿಷಯ.